ಯಾವ ನಿನಗ ಕೊಟ್ಟನ ಉಪದೇಶ? ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿಮ್ಮ ಹಾಡಿಗಂತ ದಾಸರಕ್ಕಿಂತ ಪಾಸ, ಮೂರು ಮಂದಿ ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳ ಎಟ್ಟ ನಡೆಸಿದೆ ದ್ಯಾಸ, ಹುಡುಗಿ ಮುಂದ ಎಟ್ಟ ನಡೆಸಿದೆ, ಕಾಂಬೋಗಿ ಹುಡುಗ ಎಟ್ಟ ನಡೆಸಿದೆ ದ್ಯಾಸ,
ಗಂಡ ಹಾಡ
ಎಟ್ಟ ನಡೆಸಿದೆ. ಏ ಹಾಸಿಗೆ ಕಾಣಲದ ಅಡಿಯಾಗ ಬೀಳಾವ ನನ್ನ ಮುಂದ ಎಟ್ಟ ನಡೆಸಿದೆ ದ್ಯಾಸ,
ಮೂರು ಮಂದಿ
ಮಂದಿಗೆ ಹೇಳು ಕೆರೆಯ ಲೇಸ, ಊರಾಗದ ಕ್ಯಾಂಗ ಆದಿತ್ತ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ. ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ ಮಲ್ಲಿ
ಹೂವಿನ ವಾಸ,
ಘಮ ಘಮ ಮಲ್ಲಿ ಹೂವಿನ ಕಾಂಬೋಗಿ ಹುಡುಗ ಮಲ್ಲಿ ಹೂವಿನ ಹುಡುಗನ್ಗೇಳ ಮಲ್ಲಿ ಹೂವಿನ
ವಾಸ, ವಾಸ, ವಾಸ.
ಸಿದ್ರಾಮರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ. ಏ ಕವಿ ಅಪ್ಪನ ಹಿಂಗ ಹೇಳತನ ಅಡಿಯ ನುಡಿ, ಅಪ್ಪನ ಹಿಂಗ ಹೇಳ ಅಡಿಯ ನುಡಿಯ.
ಹ್ಮ್ ಹ್ಮ್.
ತಮ್ಮ.
ಹೆಂಗ?
ಏನ್ ಹೇಳತ್ತೀರಿ ಎದ ತಕ್ಷಣ?
ಓ, ಏನ್ ಹೇಳತ್ತಾರಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗಿವಾದ ಹಕ್ಕಕ್ಕಿಗರ್ತ್ಯಲ್ಲ.
ಹಾ ಹಾ, ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡುನಿಗಿ
ಮಾಡುವ ಆರೋತ್ಯಲ್ಲ.
ಹಾ, ಹೇಳತ್ತಾನು.
ಹ್ಞೂ, ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಕೈಯಾಗ ಹಸಿರು ಬಳೆ ಹಾಕೇನಿ.
ಹಾ ಹಾ.
ಇವೆಲ್ಲ ಇಟ್ಟಂತ ಮಾಲಕನ ಅದನಿ.
ಹಾ ಹಾ.
ಅನಾಂಟ್ಲೆ ಅಂದ್ರ ಗಂಡ ದೊಡ್ಡವ.
ಹಾ, ಗಂಡ ದೊಡ್ಡವ ಅಂತ ಹೇಳತ್ತಾನು.
ಇರ್ಲಿಲ್ಲ, ಗಂಡ ದೊಡ್ಡವದಿ ಇರುವ ಲೆಕ್ಕ.
ಹೆಂಗ?
ಬಾಯಿ ತುಂಡಿ ಆಗಬೇಡ ಗಂಡ ದೊಡ್ಡವ ಅಂತ ಹೇಳಿ.
ಹ್ಞೂ, ಹೆಂಗ್ರಿ?
ನೀ ಮಾಡೋದಾಗದ ಬೇರೆ ಐತಮ್ಮ.
ಹೆಂಗೈತ್ರಿ?
ಇವ್ರದಾಗದ ಬೇರೆ ಐಪ.
ಹೆಂಗ?
ಮದುವೆ ಒಬ್ರು ಮಾಡೋಕದು, ಮಕ್ಕಳ ಒಬ್ರು ತೆಗಿದು.
ಹಾ ಹಾ, ಇವ್ರ ತಗದ.
ಹಿಂಗ ಮಾಡಬೇಡ್ರಿ ಇಂದ ನಾವದಿಗೆ ಊರಾಗ.
ಹಾ ಹಾ.
ಮಾಡ್ಕೊಳ್ಳೋದು ಒಬ್ಬನ, ಮಕ್ಕಳ ಮಾಡೋದು ಒಬ್ಬನ, ಇದನ್ನ ಮಾಡೋದು ಕಲೀರಿ. ನಾ ಮಾತಾಡೋ ಮಾತು ಮಾತಾಡಿದ್ರ ಜಾಗದ ಮ್ಯಾಗ ಭಾಳ ಮಾನಸ್ಕಿ ಮನುಷ್ಯ ಮಾತಿನವಿದ್ದ ತಿಳ್ಕೊನಿ.
ಹೆಂಗ? ಹ್ಞೂ, ಏನ್ ಮಾಡ್ತಾನ?
ಜಾಗದ ಮ್ಯಾಗ ಯಾವ್ದ್ರ ಗಿಡಕ್ಕೆ ಹೋಗಿ ಉರ್ಲಾಕೊಂಡು ಸಾಯ್ಬೇಕು, ಹೊಳ್ಳಿ ಟೇಜಕ್ಕೆ ಬರಬಾರ್ದು ನನ್ನ ಮಾತು ಕೇಳಿದ್ರ.
ಹಾ ಹಾ.
ಇವ ಇವ್ ಮೂರ ಬಿಟ್ಟ ನಿಂತಾವ, ಇತಕ್ಕೇನು ತಿಳಿತದೋ ತಮ್ಮ?
ಅಯ್ಯೋ, ಹೆಂಗ? ಹೌದೌದ್ರಿ.
ಈಗ ಗಂಡ ದೊಡ್ಡವ, ಗಂಡ ದೊಡ್ಡವ, ಗಂಡ ಹೆಚ್ಚಿನವ ಅಂದಿ.
ಹ್ಞೂ, ಹೇಳತ್ತಾನು.
ಇರ್ಲಿ, ಗಂಡ ಹೆಚ್ಚಿನವದಿ ಇರುವ ಲೆಕ್ಕ.
ಹಾ ಹಾ.
ಆದ್ರ ಗಂಡ ಇದ್ರೆ ಇರ್ಬೇಕು ಎಂತವ್ ತಮ್ಮ?
ಎಂತಾವಿರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವಪ್ಪ.
ಹಾ ಹಾ, ಗಂಡ ದೊಡ್ಡವ.
ಮಾಡ್ಕೊಂಡ ಹೆಣ್ತಿನ ಯಾವ್ರೆ ಕಣ್ಣೆತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನನ್ನ ಹೆಣ್ತಿಗೆ ಯಾಕ ಕಣ್ಣು ಹಾಕಲಾಕತ್ತಿ, ನನ್ನ ಹೆಣ್ತಿನ ಯಾಕ ನೋಡ್ತೀನಿ ನೀನು ಅಂತೇಳಿ ಅನ್ನುವಂಥದ್ದು ಕೇಳುವಂತ ತಾಕತ್ತಿರ್ಬೇಕು, ಅವ ಗಂಡ ದೊಡ್ಡವ.
ಹಾ ಹಾ. ಹಾ, ದೊಡ್ಡವ.
ಇವ ಕಾಂಬೋಗಿ ಗಂಡ ಹಂಗಲ್ರಿ.
ಇವು ಎಂತ ಗಂಡ?
ಯಾರದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಮಾಡ್ಕೊಂಡು ಹೆಣ್ತಿನ ಕೊಟ್ಟ ಬರೋ ಕಂಪನಿ ಇದು.
ಓ, ಹೆಂಗ್ರಿ?
ಬಾಯಿ ತುಂಡಿ ಅಲ್ಲ ಕೊಟ್ಟದ, ನೀ ಮತ್ತೊಬ್ಬರ ಕೈಯಾಗ ಹೆಣ್ತಿನ ಹೋದ ಕೊಟ್ಟದ ಸಿದ್ಧಾಂತ ಐತಮ್ಮ.
ಹಾ, ಹೆಂಗ?
ಯಾವ ದುರ್ಯೋಧನ ಕೌರವರಿಗೆ ಪಾಂಡವರಿಗೆ ಪಗಡಿ ಆಟ ನಡೆದಿತ್ತು.
ಹಾ ಹಾ, ಏನಾತ ಅವಾಗ?
ಕೌರವರ ಕೈಯಾಗ ಪಾಂಡವರ ಸೋಲಾತು.
ಹಾ, ಸೋಲಾತು.
ಸೋಲಾದ ಮೇಲೆ ಎಲ್ಲಾ ಸೋತಿದ್ರು ತಮ್ಮ.
ಹಾ, ಏನಾತ ಅವಾಗ?
ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ಆಸ್ತಿ ಅಂತಸ್ತ ಮೈ ಮ್ಯಾಗ ಒಂದು ಬಟ್ ಅರಿವಿ ಸಹಿತ ನೆಟ್ಟಗಿದ್ದಿದ್ದಿಲ್ಲ ತುಕ.
ಹೌದೌದ್ರಿ.
ಹಂತ್ಯಾಕ ಒಂದು ಹತ್ತಾರು ಇದ್ದಿದ್ದು ಎಲ್ಲ ಮೊದಲು ಮಾಡಿ ಅವಂಗ ಸೋತ್ರು.
ಹಾ ಹಾ, ಏನಾತ ಅವಾಗ?
ದುರ್ಯೋಧನ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾನ ದುರ್ಯೋಧನ?
ಎಲ್ಲಾ ಸೋತನೆ ಎಲ್ಲಾ ಸೋತನೆ ಅಂತ ಹೇಳ್ತೀರಿ, ಇನ್ನ ಒಂದು ಬಾಕಿ ಉಳ್ದತಿ, ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ ನಿಮ್ಮ ಮನ್ಯಾಗ ಅಂದ.
ಹಾ ಹಾ, ಏನೈತಿ?
ಏನೈತಿ ಏನು ಕೇಳ್ತಿ ಕೇಳ ದುರ್ಯೋಧನ, ಸೋತದ ಖರೆ ಐತಿ ತಂದ ಹಸ್ತ ನಂದ.
ಹಾ, ಅವಾಗ?
ಅವಾಗಂದ, ನಿನ್ನ ಮನ್ಯಾಗ ನಿನ್ನ ಹೆಂಡ್ತಿದಳ ದ್ರೌಪದ, ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದ.
ಹಾ ಹಾ. ಹೌದೌದ್ರಿ.
ಮತ್ತ ಯಾವಂದ್ರೆ ಮಾತು ಕೇಳಿ ಮಗನ, ಎಲ್ಲ ಹಸ್ತನ, ನನ್ನ ಹೆಂಡ್ತಿನ ಯಾಕೆ ಹಚ್ಚಲಿ ಪಗಡಿ ಆಟದಾಗ, ನಾ ಹಚ್ಚಂಗಿಲ್ಲ ಅನ್ಬೇಕಾಗಿತ್ತು ನೀ ನೀಟುಳ ಗಂಡ.
ಹಾ ಹಾ. ಹೌದೌದು, ಅನ್ಬೇಕಾಗಿತ್ತಲ್ಲ ಗಂಡ.
ನಾವು ದುರ್ಯೋಧನ ಅಂದ, ನಿನ್ನ ಹೆಂಡ್ತಿನ ತಂದ ಪಗಡಿ ಆಟದಾಗ ಹಚ್ಚತ್ ಹೇಳಿ.
ಏನ್ ಮಾಡ್ತಾನ?
ಇದು ಮಾಳ ಗಂಡ ಹೋದ ಅವನ ಕೈಯಾಗ ಕೊಟ್ಟ ಕೂತ್ ನೋಡ್ರಿ ಇದು.
ಹ್ಞೂ, ಈ ಗಂಡ.
ಇವು ಗಂಡಗಳು ಹೆಂಗಿವು?
ಇವು ಎಂತ ಗಂಡ?
ಇವು ಜೋಗಾಪನ ಬಾರದಾನ ಇದ್ದಂಗ್ರಿ ಇವ್ರು ಮೂರು ಮಂದಿ.
ಓ ಹೆಂಗ್ರಿ?
ನೋಡ್ಲಕ್ಕ ನೀಟ್ ಬಾಳ ಖರೆ, ಒಳಗ ಹುರ್ನಿರಂಗಿಲ್ಲ.
ಓ ಒಳಗ್ ಹುರ್ನಿಲ್ಲ.
ಹಂಗ ಅನಸ್ಕೋಬೇಡ್ರಿ ನನ್ನ ಕೈಲಿ.
ಹೌದೌದು.
ಅನ್ಬೇಡ ಅಂದ ಅನಸ್ಕೋಬೇಡ.
ಹಾ ಹಾ.
ಅಂದ ಅನಸ್ಕೊಂಡೈತಿ, ಭೇದ ಬೇಸ್ಕೊಂಡೈತಿ.
ಹೌದೌದ್ರಿ.
ಲೆಕ್ಕಿನ ಸಿರಿ ಹಾಡಿಕೆ ಮಾಡಿ ನಿನಗೇನ ಬ್ಯಾಡ ಅಂದ ನಿನ್ನ.
ಏ ಹಾಡಿಕೆ ಮಾಡ್ಲ?
ಹ್ಞೂ, ಇದನ್ನೆಲ್ಲ ಬಿಟ್ಟಾನ್ರಿಪ್ಪ.
ಓ ಏನ್ ತಂದಾನ ಮಾತ?
ಇಲ್ಲಿ ಗಂಡ ಕಮ್ಮಿ ಅದಿ.
ಕಡಿಮೆ ಆದ್ರೆ ಇಲ್ಲಿ ಗಂಡ.
ಇನ್ನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹಾ ಹಾ, ಏನಾತ ಅವಾಗ?
5 ಮಂದಿ ಗಂಡ್ರಿದ್ರಿ.
ಯಾರ್ಯಾರಿದ್ರಿ ಇವ್ರು 5 ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
5 ಮಂದಿ ಗಂಡ್ರಿದ್ರಿ ಕರೆ ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡು ಬಂದರ ಏನ ಸೀರಿ ಸೆಳ್ಯಾಗ.
ಹೋಗಿ ಬಿಡಿಸ್ಬೇಕಲ್ಲ, ಗಾಂವ್ ಗಂಡಾರಿದ್ರಿ ಇವ್ರ.
ಈಗ ಹೆಂಗ್ ಕೂತಾರ ನೋಡ್ರಿ, ತೆಳಗ ಚಂಡಾಕಿ ಹಿಂಗ ಶಾಂಡ್ರಗತ್ಲೆ ಕೂತಿದ್ರು 5 ಮಂದಿ.
ಹ್ಞೂ, ಯಾಕ ಗಾಂವ್ ಗಂಡಾರಿದ್ರಿ ಹೋಗಿ ಬಿಡಿಸ್ಬೇಕಾಗಿತ್ತು.
ಇವ್ರ ಎಬಸ್ತಾರ್ರಿ, ಬಿಡಿಸ್ತಾರಲ್ಲ ಯಾರಿಗೆ?
ಅವ್ರ ಸೋಮವಾರ ಕೂತಾರ, ಇವ್ರ 3 ಮಂದಿ ಹೋಗಿ ಬಿಡಿಸ್ಬೇಕಲ್ಲ.
ಇವ್ರೇನ್ ಬಿಡಿಸ್ತಾರೋ? ಇವ್ರು ಲಂಗಟ್ ತಟ್ಟಂದ್ ಹೋಗ್ಯಾವ ಬರೀ ಸೀರೆ ನೋಡಿ ಎಷ್ಟೋ ಮಂದಿ.
ಹಾ ಹಾ.
ಇವ್ರೇನು ಬಿಡಿಸ್ತಾರೋ?
ಹೌದೌದು.
ಹೆಣ್ಣು ಬೇಡ, ಹೊಣ್ಣ ಬೇಡ, ಮಣ್ಣು ಬೇಡ ಅಂತ ಹೇಳಿ ತಪಾಗೈತಿದ್ದ ನಿನ್ನ ವಿಶ್ವಾಮಿತ್ರ.
ಏನಾತು?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಹೋಗಿ ಬಿತ್ತು ನೋಡ್ರಿ ಕಂಬೋಗಿ ವಿಶ್ವಾಮಿತ್ರನ ಕಿವ್ಯಾಗ.
ಏನ್ ಮಾಡ್ತಾನ?
ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದ ತಮ್ಮ ನಿಂದ ಅಲ್ಲ, ನಿಮ್ಮ ಅಪ್ಪಂದ.
ಯಾರ? ಹಾ, ಇವಂದಾದ್ರ ಬ್ಯಾರೆ ಐತಿ ಮತ್ತ.
ಕೈ ಮಾಡ್ರೆ ಬೆನ್ನತಿ ಬರುವಲ್ಲ ನೀ ಕಡೆ.
ಹಾ ಹಾ.
ತಮ್ಮ ಅದಕ್ಕೆ ಹೇಳತ್ತೇನ್ರಿ, ಗಂಡನ ಮಾಡ್ಕೋಬೇಕು, ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತದ.
ಹೆಂಗ್ರಿ? ಹೌದೌದ್ರಿ.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಳ ತಮ್ಮ.
ಹಾ, ಯಾರ?
ರಾಮಾಯಣಿ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕಿಗೆ ಯಾವ ತಾಳಿ ಕಟ್ಟಿಲ್ಲ, ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಬಳೆ ಹಾಕಿಲ್ಲ, ಹಣಿ ಮೇಲೆ ಕುಂಕುಮ ಹಚ್ಚಿಲ್ಲ. ಗಂಡನ ಮಾಡ್ಕೊಳ್ಳಾರ್ದನ ಮುಕ್ತಿ ಗಂಡಳ ಬೇಕಂದ್ರ ರಾಮಾಯಣ ಲೇಖ ತಮ್ಮ.
ಹಾ ಹಾ.
ಮತ್ತ ದೇವ್ರ ಬೇರೆ, ಗಂಡ ಬೇರೆ, ಗುರುನ ಬೇರೆ.
ಹೌದೌದ್ರಿ.
ವಾದ ನಡೆಸಿದಿ ಗಂಡ ದೊಡ್ಡ ಅಂತ ಹೇಳಿ ಗಂಡನ ಬದ್ದಲ್ ಹೇಳಿ ತೆಗೆದು ಕೊಟ್ಟನೆ.
ಹಾ, ಹೇಳತ್ತಾರ್ಲೆ.
ಹಂಗ ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದೋದಕ ಬೇರೆ, ಪ್ರಸಾದ ಬೇರೆ.
ಹಾ ಹಾ. ಹೌದೌದ್ರಿ.
ಹಿಂಗ ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ. ಹಾ, ದೇವ್ರನ ಬ್ಯಾರೆ.
ವಾದ ಹಚ್ಚದಿ ತಂದು ಗಂಡ ದೊಡ್ಡ ಮತ್ತ ಗಂಡ ಇಲ್ಲದ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಹಾ, ಶಬರಿ.
ಮುಂದಿನ ಸಂಧ್ಯಕ್ಕೆ ಯಾವ ಗಂಡದನ ಬಂದ ಹೇಳ್ಕೊತ್ ನಡಿ.
ಹಾ, ಅಲ್ಲಿ ಎಲ್ಲಿ ಹೋಗ್ಯಾರ ನೀವು ಗಾಂಡ್ರಿ ಅಲ್ಲ?
ಹೋಗಿದ್ರಿ.
ಎಲ್ಲಿ?
ಹಂಪರ್ಕೊಂಡ.
ಹಾ ಹಾ.
ಎಲ್ಲಿದ್ದೀನಿ ಗಂಡ?
ಬೇಕಲ್ಲ ಅವ ಗಂಡ.
ಅದಕ್ಕ ತಮ್ಮ ಬಾಳ ಚಂದ ಹೇಳತ್ತೇರಿ.
ಹೆಂಗ? ಹಾ ಹಾ.
ನಡೀರಿ ಸಣ್ಣಂಗಿ, ದೇವರ ಬಾಳ ದೊಡ್ಡವ.
ನೀ ಹಾಡಿನ ಜವಾಬ ಪಕ್ಕಾ ಮಾಡ್ಬೇಕು, ಮ್ಯಾಗ ನುಡಿಯರಿ ಹಾಡಿನ ಬಡ್ಡಿ ಹಾಕಬೇಕ.
ಏ ಇವ್ರ.
ಹಾ, ಕೂಡಿದಂತ ಸಭಾದ ಮುಂದ ಹಾಡಿ ಇವಳು ಕೇಳತಾರ.
ಹೌದ್ ಹೌದ್ ಹೌದ್.
ದೈವದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದು.
ನನ್ನ ಬಿಟ್ಟ ದೇವ್ರಿಲ್ಲ, ತನ್ನ ಬಿಟ್ಟ ಮಡಿಕಿಲ್ಲ.
ಹೌದ್ ಹೌದ್.
ನಿನ್ನಲ್ಲಿ ನಿನ್ನ ತಿಳಿ ಹುಡುಗಿ ಯಾರ್ದೈತಿ ಹಿರ್ತಾನ. ಹಿಂಗ ಬಡ್ಡಿ ಹಚ್ಚಬೇಕ ನೀ.
ಇವ್ರ ಬಡ್ಡಿ ಹಚ್ತಾರಲೆ.
ಎಲ್ಲಿ ಹಚ್ತಾರ ಇವ್ರು ಬಡ್ಡಿ?
ಸಟ್ಟಾದ.
ಹಾ ಹಾ, ದಾಡಿ ಮಾಡ್ಕೊ ಸಟ್ಟಾಕ.
ಇದನ್ನ ಬಡ್ಡಿ ಹಚ್. ಏ, ನಿಮಗ್ ಗಂಡ ಹಾಡವ್ರಿ ಐತಿ ಯಾವ ಅಂದಾನೋ?
ಬಡ್ಡಿ ಹಚ್ಚದನ.
ಪಕ್ಕ ಗಂಡ ಹಾಡೋರ್ ಲೆಕ್ಕ ರಗಡ್ ಹಾಡ್ಕೆ ಹಚ್ಚಿ ಬಿಟ್ಟಾರ ಇಲ್ಲಿ.
ಹಾ ಹಾ.
ಡೊಳ್ಳಿನ ಪದ ಅವ್ರು ಕೇಳು, ಭಜನಾ ಕೇಳು, ಪಾರಿಜಾತ್ ಕೇಳು, ಗೀಗಿ ಪದ ಕೇಳು.
ನೀ ಹೇಳ್ತಿ ನಾ ಭಜನಾ ಮಾಡೇನಿ, ಹಾಡ್ಕಿ ಮಾಡೇನಿ, ಡೋಣಿ ಹಾಡ್ಕಿ ಮಾಡೇನಿ.
ಏ ಹುಚ್ಚಪೇಲಿ.
ಏನ್ ಮಾಡಿದೀನಿ?
ಮಾಡ್ಯಾನ್ರ ಇವ್ರು ಎಲ್ಲಾ ಮಾಡ್ತಾರಿಪ್ಪ.
ಹಾಡಿನ ಜವಾಬ್ ಮಾಡೋದು ಈಗ ಇವತ್ತು ನಿನಗೆ ಎಂತ ಹಾಡ್ಕಿ ಮಾಡ್ತೀನಿ ನೀನು?
ಹಾಡಿನ ಜವಾಬ್, ನಾನು ಹಾಡಿನ ಜವಾಬ್ ನೇಗವಾತ.
ಹಾ ಹಾ.
ಗಂಡ ಹಾಡೋರ್ ಲಕ್ಷಣಿನ.
ಹೆಂಗ?
ಸುಮ್ಮ ಅದು ಹೊಟ್ಟಿ ಕಿಚ್ಚಕ್ ಹಿಂದ್ ಎಟ್ಟು ಪಗಾರ ಕೊಟ್ಟದ ಏನೋದು ಒದರ್ಲಾತೈತಿ, ಅದು ಶೇಂಗಾ ತಿಂದ ನಾಯಿಗತ್ಲಿ.
ಹ್ಞೂ, ಅದು ಒದರ್ಲತ್ತತ್ ನೋಡ್ರಿ.
ಕರೆ ಪಕ್ಕ ಅದನ್ನ ಹಾನಿ ಮಾಡಿಸಿ ಕೇಳ.
ಹೇ, ಹೆಂಗ?
ಮದ್ರಿ ಬಾಗಪ್ಪನ ಸಂಗಾಟ ಆಗ್ಲಿ, ಕ್ಯಾಡ್ಗಿ ಬಾಗಪ್ಪನ ಸಂಗಾಟ ಆಗ್ಲಿ, ಮದ್ರಿ ಬಸ್ ಎಲ್ಲ ಗಂಡ ಹಾಡೋರ್ ಹಿಂಬಲ್ ಹಾಡ್ಯಾನವ.
ಹಾ. ಏ ಎಲ್ಲಾರು ಹಿಂದ.
ಹಾಡಿಗ್ ಹಾಡಿ ನೋಡಪ್ಪ, ರೊಕ್ಕ ಎಟ್ಟೋ ಹೋಗ್ತತಿ, ಎಟ್ಟೋ ಬರ್ತತಿ.
ಹಾ ಹಾ.
ಹಾ.
ಹಾ ಹಾ.
ಖರೆ ಖರೆ ಅವನ ಹಾನಿ ಮಾಡಿಸಿ ಕೇಳ, ನಿನ್ನ ಹಿಂಬಾಲ ಸೂರ್ ಹಾಕವನು.
ಹೆಂಗ?
ತಾಳ್ಬಡಿ ಅವನು ಹಾಡಿಗೆ ಹಾಡು ಜವಾಬ ಮಾಡ್ತಿದ್ರು.
ಹಾ.
ಏನ ಮಾಡಲ್ದ ಬಂದದ್ಯೋ ಏ ಶಕು ಕಕ್ಕ.
ಏ ಈಗ ಹೆಂಗ ಹೇಳ್ತಾನ? ಈಗ ಅಪ್ಪನ ನುಚ್ಚು ತಿನ್ಲತ್ತಾನ, ಅಪ್ಪನ ನುಚ್ಚು ತಿನ್ಲತ್ತಾನ, ಈಗ ಹೆಂಗ ಹೇಳ್ತಾನು?
ಏ, ಅಲ್ಲಿ ಆದ್ರೂ ಅಪ್ಪನ ನುಚ್ಚತ್ತಿತ್ತಿದ್ದಿವ.
ಖರೆ ಇಟ್ಟು ದಿನ ಅವ್ವನ ನುಚ್ಚು ತಿಂದ ಬಂದಾನ್ರಿ ಅವ.
ಇವ್ರದ್ ಹಂಗೈತ್ರಿ, ಎಲ್ಲಿ ಹೋತಾರಲ್ಲ ಒಳಗಾಲ ಬೆಂಕಿ ಹಚ್ಚಿ ಬರೋದಗದೈತಿ ಇವ್ರದ್ದು.
ಹಾ ಹಾ.
ತಮ್ಮ.
ಹೆಂಗ?
ಪದಕ್ಕ ಪದ ಜವಾಬ ಮಾಡು, ಸಖಿಗೆ ಸಖಿ, ಕ್ಯಾಲಿಗೆ ಕ್ಯಾಲಿ, ಪದಕ್ಕ ಪದ ಜವಾಬ್ ಮಾಡು. ನನ್ನ ಸಂಗಾಟ ನೀಟ್ ಗಂಡಾಳಾಗಿ ಲಡಾಯಿ ಮಾಡಕ್ ಬಾ.
ಹಾ ಹಾ. ಏ ನೀ ಮುಂದೆ ಯಾನ್ಯಾಕ ಹಾಡುವಲ್ಲ? ಖರೆ ಮೊದಲ ಹಾಡಿನ ಬಡ್ಡಿ ಇಡನಿ.
ಇಡ್ತಾನ ಇಡ್ತಾನ.
ಹ್ಮ್.